ಜೈ ಬಲೋ ಭಾರತ್ ಮಾತಾ ಕಿ. ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಪೂಜ್ಯರು ಆಗಿರ್ತಕ್ಕಂಥ ನಂಜುಂಡಪ್ಪನವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹಿರಿಯರು ಪೂಜ್ಯರಾದಂಥ ಮುನ್ರತ್ನಯ್ಯನವರೇ, ನಮ್ಮ ರೋಟರಿ ಸೆಂಟ್ರಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಗವಾರ ಸತ್ಯಣ್ಣವರೇ, ನಮ್ಮ ಗೋಪಾಲ್ ರೆಡ್ಡಣ್ಣವರೇ, ಮುನಿಯಪ್ಪನವರೇ, ಮತ್ತು ಜಿಲ್ಲಾ ಸಂಘದಿಂದ ಬಂದಿರತಕ್ಕಂಥ ಜಯರಾಮ್ ರೆಡ್ಡಿ ಅವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಅಲ್ಲ ಎಲ್ಲ ಹಿರಿಯರೇ, ಗುರುವೃಂದದವರೇ, ಆತ್ಮೀಯರೇ, ಈಗಷ್ಟೇ ಬಹಳಷ್ಟು ಜನ ಮಾತಾಡಿದ್ರು. ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಈ ಸಂದರ್ಭದಲ್ಲಿ ಬಹಳಷ್ಟು ಜನ ತಮ್ಮ ಮನದಾಳದ ಮಾತುಗಳನ್ನು ಹೇಳಿದ್ರು. ನಾನು ಬಹಳಷ್ಟು ಕಾರ್ಯನಿಮಿತ್ತ ಇದ್ದರೂ ಕೂಡ ನಮ್ಮ ನಿವೃತ್ತ ಸಂಘದ ಒಂದು ಕಾರ್ಯಕ್ರಮಕ್ಕೆ ಕರೆದಾಗ ನಾನು ಬಹಳ ಸಂತೋಷದಿಂದ ಒಪ್ಪಿ ಬಂದೆ. ನಾನು ಒಂದೇ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ನಿವೃತ್ತಿ ಏನು ಹಿರಿಯರಿದ್ದಾರೆ, ನಿಮ್ಮ ಮಾರ್ಗದರ್ಶನ ಈ ಸಮಾಜಕ್ಕೆ ಒಂದು ದಿಕ್ಸೂಚಿ ಇದ್ದಂತೆ. ಯಾಕೆಂತ ಹೇಳಿದ್ರೆ ಸರ್, ನಾಗರಾಜ್ ಸರ್ ಸ್ವಲ್ಪ ತೀರಿ ಸರ್, ಆಮೇಲೆ ಪ್ರತಿಯೊಂದು ನಾಗರಿಕ ಸಮಾಜದಲ್ಲಿ ಇವತ್ತು ನಾವು ಹಿರಿಯರನ್ನ ಬಹಳಷ್ಟು ಗೌರವ ಭಾವನೆಗಳು, ಅವರ ಅನುಭವಗಳು ಈ ಸಮಾಜಕ್ಕೆ ಒಂದು ದಿಕ್ಸೂಚಿ ಇದ್ದಾಗೆ. ಆದರೆ ಯಾಕೋ ಇತ್ತೀಚಿನ ದಿನಗಳಲ್ಲಿ ಸಮಾಜ ಒಂದು ಕೆಟ್ಟ ಒಂದು ಹಾದಿಯತ್ತ ಮುಂದೆ ಹೆಜ್ಜೆ ಆಗ್ತಾ ಇದೆ, ಕಾರಣ ಅಂತ ಗೊತ್ತಿಲ್ಲ. ಇವತ್ತು ನಮ್ಮ ತಂದೆ ತಾಯಿಗಳಾಗಿರ್ಬೋದು, ನಾವು ಹಿರಿಯರನ್ನು ನಡೆಸ್ಕೊಳ್ಳುವಂಥ ಒಂದು ರೀತಿ ಬಹಳಷ್ಟು ಕೂಡ ಒಂದು ಖಂಡನೀಯವಾಗಿರ್ತಕ್ಕಂಥದ್ದು. ಇವತ್ತು ದೇಶದಲ್ಲಿ ಇವತ್ತು ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದೆ. ಒಂದು ನಿಮಿಷ ಯೋಚನೆ ಮಾಡಿ, ಯಾಕೆ ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದ್ದಾವೆ? ನಮ್ಮ ಭಾವನೆಗಳು ಯಾವ ಕಡೆ ಹೋಗ್ತಾ ಇದೆ? ನಮ್ಮ ಹೆಜ್ಜೆ ಯಾವನತ್ತ ಆಗ್ತಾ ಯಾವ ಕಡೆ ಆಗ್ತಾ ಇದ್ದೀವಿ? ಯಾಕಂತ ಹೇಳಿದ್ರೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳು ನಮ್ಮನ್ನು ಲಾಲನೆ ಪಾಲನೆ ಮಾಡಿ ನಮಗೆ ಬದುಕಲಿಕ್ಕೆ ಒಂದು ವಿದ್ಯಾಭ್ಯಾಸವನ್ನು ಕೊಟ್ಟು, ಬದುಕಲಿಕ್ಕೆ ಒಂದು ಉದ್ಯೋಗವನ್ನು ಕೊಡಿಸುವೆ, ಬದುಕಲಿಕ್ಕೆ ಒಂದು ಆಸ್ತಿಯನ್ನು ಮಾಡಿ ದಂತಹ ತಂದೆ ತಾಯಿಗಳು ಕೊನೆಯ ದಿನಗಳಲ್ಲಿ ನಮಗೆ ಬೇಡವಾಗಿದ್ದಾರೆ. ಎಂಥ ವಿಪರ್ಯಾಸ ಇದು!
ಈ ಕೊನೆ ದಿನಗಳಲ್ಲಿ ಸಾಕಿ ಸಲಕಬೇಕಾಗ್ತಕ್ಕಂಥ ತಂದೆ ತಾಯಿಗಳನ್ನ, ಹಿರಿಯರನ್ನ ಇವತ್ತು ವೃದ್ಧಾಶ್ರಮಗಳಿಗೆ ಬಿಡ್ತಾ ಇದೀವಿ ನಾವು. ನಮ್ಮ ಆಲೋಚನೆಗಳು ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಒಂದು ಕ್ಷಣ ನಾವು ಯೋಚನೆ ಮಾಡಬೇಕಾಗ್ಬೇಕಾಗ್ತದೆ. ನಮಗೆ ನಾವೇ ಆತ್ಮವಿಮರ್ಶೆ ಮಾಡ್ಕೋಬೇಕಾಗ್ತದೆ. ತಂದೆ ತಾಯಿಗಳು ವೃದ್ಧಾಶ ವೃದ್ಧಾಪ್ಯ ವಯಸ್ಸಿನಲ್ಲಿ ಇನ್ನೇನು ಕೇಳ್ತಾರೆ? ಅವ್ರು ಕೇಳ್ತಕ್ಕಂಥದ್ದು ಒಂದೇ, ಎರಡೇ. ಒಂದು ನಮ್ಮಿಂದ ಒಂದು ಪ್ರೀತಿ ವಿಶ್ವಾಸ ಮತ್ತು ಅವರೊಂದು ಆರೈಕೆ. ಈ ಎರಡನ್ನು ಬಿಟ್ಟರೆ ಇನ್ನೇನು ಕೇಳ್ತಾರೆ? ಒಬ್ಬ ಜನ್ಮ ಕೊಟ್ಟಂತ ತಂದೆ ತಾಯಿಗಳಿಗೆ ನಾವು ಅಷ್ಟನ್ನು ಕೂಡ ಒಳ್ಳೆ ಆರೈಕೆ ಮತ್ತು ಅವರಿಗೆ ತಮ್ಮ ಪ್ರೀತಿ ವಿಶ್ವಾಸವನ್ನು ತೋರ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ನಾವು ಬದುಕಿದ್ದು ಪ್ರಯೋಜನ ಇಲ್ಲ. ಯಾಕೆ ಇವತ್ತು ನಾನು ಆವಾಗಲೇ ಹೇಳಿದೆ, ಹಿರಿಯರ ಸಲಹೆಗಳು ಇವತ್ತು ಸಮಾಜಕ್ಕೆ ಬಹಳಷ್ಟು ಅತ್ಯವಶ್ಯಕ ಎಂಬತಕ್ಕಂಥ ಒಂದು ಮಾತನ್ನು ಹೇಳಿದೆ. ಯಾಕೆಂತ ಹೇಳಿದ್ರೆ, ಒಂದು ಮಹಾಭಾರತದ ಒಂದು ಸನ್ನಿವೇಶವನ್ನು ತೆಗೆದುಕೊಳ್ಳಿ. ಒಬ್ಬ ಭೀಷ್ಮಾಚಾರ್ಯ, ಒಬ್ಬ ದ್ರೋಣಾಚಾರ್ಯ ಹಿರಿಯರ ಮಾತು ಕೇಳಿದ್ರೆ ಇವತ್ತು ಮಹಾಭಾರತ ಆಗ್ತಾ ಇರಲಿಲ್ಲ. ಯಾವತ್ತು ದುರ್ಯೋಧನ ಅವರ ಮಾತುಗಳನ್ನು ಕಡೆಗಣಿಸಿ ಒಂದು ಅಡ್ಡದಾರಿಗೆ ಹೋದ್ನೋ ಒಂದು ಮಹಾಭಾರತ ನಡಿಬೇಕಾಗಿತ್ತು. ಅದು ಆ ಒಂದು ನಿದರ್ಶನವನ್ನು ತೆಗೆದುಕೊಂಡಾಗ ಹಿರಿಯರು ಒಂದು ಸಮಾಜಕ್ಕೆ ಹಿರಿಯರ ಮಾತುಗಳು ಎಷ್ಟು ಅವಶ್ಯಕ ಎಂಬತಕ್ಕಂಥದ್ದು ನಮಗೆ ಮಂದಟ್ಟಾಗ್ತದೆ. ಇವತ್ತು ನಮಗೆ ಪುರಾಣಗಳಲ್ಲಿ ನೋಡಿ ಅನೇಕ ಚಾರಿತ್ರಿಕ ಒಂದು ಪುರಾಣಗಳು ನಮ್ಮ ಮುಂದಿದೆ. ಇವತ್ತು ಶ್ರವಣಕುಮಾರ ತಮ್ಮ ತಂದೆ ತಾಯಿಗಳನ್ನ ಹೆಗಲ ಮೇಲೆ ಹಾಕೊಂಡು ಆರೈಕೆ ಮಾಡ್ದ, ಊರೂರು ಸುತ್ತಾಡಿ ಆರೈಕೆ ಮಾಡ್ದ. ಅಲ್ಲಿ ಒಂದು ಸಂದೇಶ ಏನಂತ ಹೇಳಿದ್ರೆ, ಒಳ್ಳೆ ತಂದೆ ತಾಯಿಗಳನ್ನ ಒಳ್ಳೆ ರೀತಿಯಲ್ಲಿ ಆರೈಕೆ ಮಾಡ್ಬೇಕಂತಕ್ಕಂಥ ಒಂದು ಸಂದೇಶ ಇದೆ. ಎರಡನೇದಾಗಿ ದಶರಥ ರಾಮನಿಗೆ ಆದೇಶ ಮಾಡ್ದ, ನಿನ್ನ ಕಾಡಿಗೆ ಹೋಗುವಂತ. ಕಾಡಿಗೆ ಹೋದ ಮಾ ತಂದೆ ಮಾತಿಗೆ ಕೊಟ್ಟು ಅಲ್ಲಿ ಒಂದು ಸಂದೇಶ ಇದೆ, ಪಿತೃವಾಕ್ಯ ಪರಿಪಾಲನ. ತಂದೆ ಅದು ತಪ್ಪೋ ಸರಿಯೋ ತಂದೆ ಆಜ್ಞೆ ಕೊಟ್ಟಿದ್ದಾನೆ, ನಾನು ಕಾಡಿಗೆ ಹೋಗ್ಬೇಕು ಅಂತ ಆಜ್ಞೆ ಆಗಿದೆ, ನಾನು ಹೋಗ್ತಾ ಇದ್ದೀನಿ ಅಂತೇಳಿ ತಂದೆ ಮಾತಿಗೆ ಬೆಲೆ ಕೊಟ್ಟು ಕಾಡಿಗೆ ಹೋದಂತ ರಾಮ. ಇಂಥ ಚಾರಿತ್ರಿಕ ಇತಿಹಾಸ ಉಳ್ಳಂಥ ಮಹನೀಯರು ಹಿರಿಯರ ಒಂದು ಮಾತುಗಳನ್ನು ಕೇಳಿದ್ದಕ್ಕೆ ಅವರು ಇತಿಹಾಸದ ಒಂದು ಸುವರ್ಣಾಕ್ಷರಗಳಲ್ಲಿ ಅವರ ಹೆಸರುಗಳು ಬರೆದಿಡಲಾಗಿದೆ. ಆದರೆ ಇವತ್ತು ವಿಪರ್ಯಾಸದ ಒಂದು ಸಂಗತಿ, ಹಿರಿಯರನ್ನು ನಾವು ಗೌರವಪೂರ್ವಕವಾಗಿ ನೋಡಬೇಕು, ಸಮಾಜದಲ್ಲಿ ಅವನು ಗೌರವಪೂರ್ವಕವಾಗಿ ಕಾಣಬೇಕು. ಅದು ಕಾಣಿದಾಗ ಮಾತ್ರ ಒಂದು ನಾಗರಿಕ ಸಮಾಜದ ಒಂದು ಸ್ವಾಸ್ಥತೆಯನ್ನು ನಾವು ಕಾಪಾಡೋಕ್ಕೆ ಆಗ ಆಗ್ತದೆ. ಒಂದು ಸಣ್ಣ ಉದಾಹರಣೆನ ನಾನು ಬಹಳ ನೋವಿನಿಂದ ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ನಾನು ಬಂಗಿ ಬೆಂಗಳೂರಲ್ಲಿ ವಕೀಲನಾಗಿ ಕೆಲಸ ಮಾಡುವಂಥ ಸಂದರ್ಭಗಳು ನೋಡಿ, ಯಾವ ರೀತಿ ನಮ್ಮ ಮನಸ್ಥಿತಿಗಳು ಯಾವ ರೀತಿ ಇರ್ತಕ್ಕಂಥ ಒಂದು ಸಣ್ಣ ಉದಾಹರಣೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ನಾನು ಬೆಂಗಳೂರಲ್ಲಿ ಒಂದು ಪ್ರಾಕ್ಟೀಸ್ ಮಾಡುವಂಥ ಸಂದರ್ಭ, ಅಲ್ಲಿ ನಮ್ಮ ಸೀನಿಯರ್ ಹತ್ರ ದೇವನಹಳ್ಳಿ ಕಡೆಯವರು ಒಂದು ಇಬ್ಬರು ಬಂದರು, ಅಣ್ಣ ತಮ್ಮಂದರು, ಇಬ್ಬರು ಉದ್ಯೋಗದಲ್ಲಿರ್ತಕ್ಕಂಥವ್ರು. ಆಸ್ತಿ ವಿಭಾಗ ಮಾಡ್ಕೊಳಕ್ ಬಂದರು. ಆಸ್ತಿ ವಿಭಾಗಕ್ಕೆ ಮಾಡ್ಕೊಳಕ್ ಬಂದಾಗ ನಮ್ಮ ಸೀನಿಯರ್ ಕೇಳಿದ್ರು, ಹೆಂಗಪ್ಪ ಆಸ್ತಿ ವಿಭಾಗ ಯಾವ ರೀತಿ ಮಾಡ್ಕೋಬೇಕು ಅಂತಿದ್ದೇನೆ. ಸರ್, ಇರೋದು ನಮ್ಮದು ಒಂದು ಐದು ಎಕರೆ, ಅದು ಆರು ಎಕರೆ, ನಮ್ಮ ಅಣ್ಣನಿಗೆ ಮೂರು ಎಕರೆ, ನಿಮಗೆ ಮೂರು ಎಕರೆ ಬರ್ತದೆ, ಆ ರೀತಿ ಮಾಡಲಾ ಅಂತಂದರು. ಆಯ್ತು ಸರ್, ಹಂಗೆ ಮಾಡಿ, ಅವ್ರಿಗೆ ಮೂರು ಎಕರೆ ಕೊಡಿ, ನನಗೆ ಮೂರು ಎಕರೆ ಕೊಡಿ ಅಂತ ಇಬ್ಬರು ಒಪ್ಕೊಂಡ್ರು. ಆದರೆ ನಮ್ಮ ಸೀನಿಯರ್ ಕೇಳಿದ್ರು, ಅದಪ್ಪ ವೃದ್ಧಾಪ್ಯ ವಯಸ್ಸಿಗೆ ಬಂದಿರ್ತಕ್ಕಂಥ ತಂದೆ ತಾಯಿ ಇದ್ದಾರಲ್ಲ, ಅವ್ರನ್ನ ಯಾರು ನೋಡ್ಕೊಳ್ತಾರೆ, ಅವ್ರ ಪರಿಸ್ಥಿತಿ ಏನು ಅಂತ ಕೇಳಿದ್ರು.
ಆಗ ಅವರು ಅಣ್ಣ ಆಗಿರ್ತಕ್ಕಂಥವನು ಹೇಳಿ, ತಮ್ಮ ಆಗಿರ್ತಕ್ಕಂಥವನು ಹೇಳ್ತಾನೆ, ಸರ್ ಒಂದು ಕೆಲಸ ಮಾಡಿ, ನನಗೆ ಉದ್ಯೋಗ ಇದೆ, ಎರಡು ಸಾ ಎರಡು ಎಕರೆ ಸಾಕು, ಒಂದು ಎಕರೆ ನಮ್ಮ ಅಣ್ಣನ ಕೊಟ್ಬಿಡ್ಲಿ, ನಮ್ಮ ಅಣ್ಣನೇ ನೋಡ್ಕೊಳ್ಳಿ ನಮ್ಮ ತಂದೆ ತಾಯಿನ ಅಂತ. ಅದಕ್ಕೆ ತಮ್ಮ ಹೇಳ್ತಾನೆ, ಇಲ್ಲ ಇಲ್ಲ ಇಲ್ಲ, ನಾನು ನನಗೂ ಉದ್ಯೋಗ ಇದೆ, ನಮ್ಮ ಅಣ್ಣ ಬೇಕಾದ್ರೆ ಎರಡು ಎಕರೆ ಇಟ್ಕೊಳ್ಳಿ, ನಮ್ಮ ತಂದೆ ತಾಯಿನ ನಮ್ಮ ಅಣ್ಣನೇ ನೋಡ್ಕೊಳ್ಳಿ ಅಂತ. ಏನು ವಿಪರ್ಯಾಸ! ಜನ್ಮ ಕೊಟ್ಟರು, ಲಾಲನೆ ಪಾಲನೆ ಮಾಡಿದ್ರು, ಸಮಾಜದಲ್ಲಿ ಬದುಕು ಈ ರೀತಿ ಬದುಕು ಅಂತ ದಾರಿ ತೋರಿಸಿದ್ರು. ಇವತ್ತು ನಿಮ್ಮ ಕಾಲ ಮೇಲೆ ನೀವು ಸ್ವತಂತ್ರವಾಗಿ ನಿಮ್ಮ ಹೆಂಡತಿ ಮಕ್ಕಳ ಜೊತೆ ನೀವು ಬದುಕ್ತಾ ಇರ್ತಕ್ಕಂಥ ನೀವು ತಂದೆ ತಾಯಿನ ಯಾರು ನೋಡ್ಕೊಳ್ತೀರಿ ಅಂದ್ರೆ ಒಂದು ಎಕರೆ ಅವ್ರು ತಗೊಳ್ಳಿ, ಎರಡು ಎಕರೆ ಇವ್ರು ತಗೊಳ್ಳಿ ಅಂತ ಮಾತಾಡ್ತೀರಿ. ಯಾವ ದಿಕ್ಕಿನ ಹತ್ರ ಹೋಗ್ತಾ ಇದೀವಿ? ನಮ್ಮ ಮನಸ್ಥಿತಿಗಳು ಯಾವ ರೀತಿ ಇದೆ? ಇದು ಸಮಾಜಕ್ಕೆ ಒಳ್ಳೇದಲ್ಲ. ಯಾವತ್ತು ಒಂದು ಮಾತನ್ನು ನಾನು ಕಂಠಾಘೋಷವಾಗಿ ಈ ಸಭಾ ಮೂಲಕ ಹೇಳ್ತೇನೆ, ಯಾವತ್ತು ತಂದೆ ತಾಯಿಗಳನ್ನು ನಾವು ನಿರ್ಲಕ್ಷಿಸ್ತೀವೋ, ಹಿರಿಯರನ್ನು ಇಲ್ಲೇ ನಿರ್ಲಕ್ಷಿಸ್ತೀವೋ, ಆವತ್ತು ಈ ಸಮಾಜಕ್ಕೆ ಗಂಡಾಂತರ ತಪ್ಪಿದ್ದಲ್ಲ. ನಾವು ಏನು ಅವ್ರಿಗೆ ವಯಸ್ಸಾಗಿದೆ ಅಂತ ನಾವು ನಿರ್ಲಕ್ಷ್ಯ ಮಾಡ್ತೀವಿ, ಆದರೆ ಅವರ ಚಿಂತನೆಗಳು, ಅವರ ಭಾವನೆಗಳು, ಅವರ ಆಲೋಚನೆಗಳು ಸಮಾಜಕ್ಕೆ ಯಾವತ್ತೂ ಕೂಡ ಒಂದು ದಿಕ್ಸೂಚಿ ಇದ್ದಾಗೆ. ಹಾಗಾಗಿ ಎಲ್ಲಿವರೆಗೂ ನಾವು ಹಿರಿಯರನ್ನು ಸಮಾಜದಲ್ಲಿ ಗೌರವಪೂರ್ವಕವಾಗಿ ನೋಡ್ತೀವೋ, ಎಲ್ಲಿವರೆಗೂ ಅವರಿಗೆ ಸಮಾಜದಲ್ಲಿ ಗೌರವವನ್ನು ಕೊಡ್ತೀವೋ, ಆವತ್ತೊಂದು ಸ್ವಾಸ್ಥ್ಯ ಸಮಾಜ, ಒಂದು ಒಳ್ಳೆಯ ಸಮಾಜ, ಒಂದು ಮಾದರಿ ಸಮಾಜವನ್ನು ನೋಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಒಂದು ಹಿರಿಯರು ತಾವು ಎಲ್ಲ ಏನಿದ್ದೀರಿ, ನಿಜವಾಗ್ಲೂ ಕೂಡ ನಿಮ್ಮನ್ನು ನೋಡ್ತಾ ಇದ್ದರೆ ಒಳ್ಳೆಯ ಒಂದು ಮನಸ್ಸಿಗೆ ಉಲ್ಲಾಸ, ಸಂತೋಷ ಆಗ್ತದೆ. ನಿಮಗೆ ಆ ಭಗವಂತ ನಾನು ಕೇಳ್ಕೊಳ್ಳೋದು ಒಂದೇ ಒಂದು, ನಿಮಗೆ ಒಳ್ಳೆಯ ಆರೋಗ್ಯ ಕೊಡಲಿ ಆ ಭಗವಂತ, ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ತಮ್ಮನ್ನು ಸದಾ ಇದೇ ರೀತಿ ಹಸನ್ಮುಖರಾಗಿ ಸಂತೋಷವಾಗಿರುವಂಥ ಅವಕಾಶವನ್ನು ಆ ಭಗವಂತ ನಿಮ್ಮೆಲ್ಲರೂ ಕೂಡ ಕೊಳ್ಳಿ ಅಂತ ನಿಮ್ಮ ಮಗನ ಮಗನಾಗಿ ನಿಮ್ಮ ನಿಮ್ಮ ಮುಂದೆ ಬಹಳ ಅತಿ ಚಿಕ್ಕವನಾಗಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ನಿಮ್ಮಂಥವರ ಆಶೀರ್ವಾದ ಕೂಡ ನಮ್ಮವರ ಚಿಕ್ಕವರ ಮೇಲೆ ಕೂಡ ಸದಾ ಇರಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಆಶಿಸ್ತಾ, ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರ ಒಂದು ಪಾದಗಳಿಗೆ ನಾನು ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.